ಜೂನ್ 25, 1975 ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ದಿನ. ಸರ್ಕಾರ ವಿರೋಧ ಪಕ್ಷಗಳ ನೂರಾರು ನಾಯಕರನ್ನ ರಾತ್ರೋರಾತ್ರಿ ಬಂಧಿಸಿ ಜೈಲಿಗೆ ಹಾಕಿತ್ತು. ಸೆನ್ಸಾರ್ಶಿಪ್ ಹೇರುವ ಮೂಲಕ ಪತ್ರಿಕಾ ಮಾಧ್ಯಮವನ್ನ ಮೌನಗೊಳಿಸಿತ್ತು. ಮುಷ್ಕರಗಳನ್ನ ನಿಷೇಧಿಸಿತ್ತು. ನೂರಾರು ಕಾರ್ಮಿಕ ನಾಯಕರನ್ನ ಜೈಲಿಗೆ ಹಾಕಿತ್ತು. ತುರ್ತು ಪರಿಸ್ಥಿತಿ ವಿರೋಧಿಸಿ ಒಂದು ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿದ ಸಿಐಟಿಯು ಮಾಜಿ ರಾಜ್ಯಾಧ್ಯಕ್ಷರು, ಮಾರ್ಕ್ಸ್ವಾದಿ ನಾಯಕರು ಆದ ವಿಜೆಕೆ ನಾಯರ್ ಅವರನ್ನ Janashakthi Media ಸಂದರ್ಶಿಸಿದೆ. ವಿಜೆಕೆ ನಾಯರ್ ಅವರೇ, ತುರ್ತು ಪರಿಸ್ಥಿತಿಗೆ 50 ವರ್ಷಗಳಾಗ್ತಾ ಇದೆ. ಕರ್ನಾಟಕದಲ್ಲಿ ಆಗ ಜೈಲಿಗೆ ಹೋದವರಲ್ಲಿ ನೀವು ಕೂಡ ಒಬ್ರು. 50 ವರ್ಷಗಳ ನಂತರ ತುರ್ತು ಪರಿಸ್ಥಿತಿ ಅಂದ ಕೂಡಲೇ ನಿಮಗೆ ಏನು ನೆನಪಿಗೆ ಬರುತ್ತೆ?
ಇಡೀ ಭಾರತ ದೇಶದ ಜನತೆಗೆ ಒಂದು ಸವಾಲಾಗಿ ತುರ್ತು ಪರಿಸ್ಥಿತಿ ಬಂದಿತ್ತು. ಅಷ್ಟು ಕಾಲ ಕಾರ್ಮಿಕರು ಅವರವರ ಹೋರಾಟಗಳನ್ನು ನಡೆಸಲಿಕ್ಕೆ ಅವಕಾಶಗಳಿತ್ತು. ಆ ಅವಕಾಶಗಳನ್ನು ಇಲ್ಲದೆ ಮಾಡುವಂಥದ್ದು, ಮೀಟಿಂಗ್ ಮಾಡುವಂಗಿಲ್ಲ, ಒಂದು ಯಾವುದೇ ಒಂದು ಕರಪತ್ರ ಹೊರಡಿಸುವಂಗಿಲ್ಲ, ಯಾವ ಒಟ್ಟಿ ಸೇರಿ ಒಂದು ಮೆರವಣಿಗೆ ತೆಗೆಯುವಂಗಿಲ್ಲ. ಈ ರೀತಿಯಲ್ಲಿರುವಂಥ ಒಂದು ಕರಾಳ ಪರಿಸ್ಥಿತಿ. ಅಂದರೆ ಕಾರ್ಮಿಕರಿಗೆ ಒಂದು ರೀತಿಯಲ್ಲಿ ನೀನು ವರ್ಕ್ ದುಡೀರೆ, ಆದರೆ ಏನು ಕೇಳಬೇಡ್ರಿ ಅಂತ ಹೇಳುವಂಥ ಒಂದು ಪರಿಸ್ಥಿತಿಯನ್ನು ಅವರು ತಂದಿತ್ತು.
ನಿಮ್ಮನ್ನು ಯಾಕೆ ಅರೆಸ್ಟ್ ಮಾಡಲಾಯಿತು? ಜೈಲಿನೊಳಗೆ ರಾಜಕೀಯ ಕೈದಿಗಳ ನಡುವೆ ತುರ್ತು ಪರಿಸ್ಥಿತಿ ಯಾಕೆ ಹೇರಲಾಯಿತು ಎಂಬುದರ ಕುರಿತು ಯಾವ ರೀತಿಯ ಚರ್ಚೆ ನಡೀತಾ ಇತ್ತು? ನಿಮ್ಮ ಪ್ರಕಾರ ತುರ್ತು ಪರಿಸ್ಥಿತಿಯ ಹೇರಿಕೆಗೆ ಕಾರಣಗಳೇನು?
ನನ್ನನ್ನು ಅರೆಸ್ಟ್ ಮಾಡಿದ್ದು ಎ.ಕೆ. ಗೋಪಾಲನ್, ಆವತ್ತಿನ ಪಾರ್ಲಿಮೆಂಟ್ ಲೀಡರ್, ಅವರು CPIMನ ಪಾರ್ಲಿಮೆಂಟ್ MP. ಅವರು ಮಾಡಿದಂಥ ಭಾಷಣ ಎಮರ್ಜೆನ್ಸಿಯ ವಿರೋಧವಾಗಿ ಪಾರ್ಲಿಮೆಂಟಲ್ಲಿ ಮಾಡಿದಂಥ ಭಾಷಣ, ಅದನ್ನು ಅಚ್ಚು ಮಾಡಿ ವಿತರಣೆ ಮಾಡಿದೆ ಅಂತೇಳಿ ಅದನ್ನು ಕನ್ನಡದಲ್ಲಿ ಅಚ್ಚು ಮಾಡ್ತಿರುವಾಗ ನನಗೆ ಆ ಪ್ರಿಂಟರ್ನ ಹಿಡಿದು ನನಗೆ ಅರೆಸ್ಟ್ ಮಾಡಿ ಜೈಲು ಒಳಗೆ ಒಂದು ವರ್ಷ ಒಂದು ತಿಂಗಳಷ್ಟು ಆಗಿತ್ತು. ಡಿಫೆನ್ಸ್ ಆಫ್ ಇಂಡಿಯಾ ರೂಲ್ಸ್ ಪ್ರಕಾರ ನನಗೆ ಅರೆಸ್ಟ್ ಮಾಡಿದರು. ಅಂಡರ್ ಟ್ರಯಲ್ ಪ್ರಿಸನರಾಗಿದ್ದೆ. ಜೈಲು ಒಳಗೆ ನಮ್ಮ L.K. Advani, S.N. Mishra, Madhu Dandavate, ನಮ್ಮ ರಾಮಕೃಷ್ಣ ಹೆಗ್ಡೆ, HD Deve Gowda ಅಂದವರೆಲ್ಲರೂ ಇದ್ದರು. ಆ ಕಾರಣದಿಂದ ಭಾಳಷ್ಟು ಚರ್ಚೆ ಆಗ್ತಾಯಿತ್ತು. ಅವ್ರದ್ದು ಒಂದು ಅಭಿಪ್ರಾಯ ಕೆಲವರದಿತ್ತು, ಜನಸಂಘದವ್ರದ್ದು, ಇಂದಿರಾ ಗಾಂಧಿ ಕಮ್ಯುನಿಸ್ಟ್ ಇದ್ದಾಳೆ, ಅವಳು ಅದಕ್ಕೇ ತುರ್ತು ಪರಿಸ್ಥಿತಿ ತಂದದ್ದು ಅಂತೇಳಿ. ಅದು ನಿಜ ಅಲ್ಲ. ಇಂದಿರಾ ಗಾಂಧಿ ಒಂದು ಕಮ್ಯುನಿಸ್ಟ್ ಆದ ಕಾರಣದಿಂದ ಅಲ್ಲ, ಒಂದು ಬಂಡವಾಳಗಾರರ ಪರವಾಗಿ ಅವಳು ವರ್ತಿಸಲಿಕ್ಕೆ ಹಿನ್ನೆಲೆಯಾಗಿ ಒಂದು ಪರಿಸ್ಥಿತಿಯನ್ನು ತಂದಿದ್ದರು. ಆಮೇಲೆ ಅವರಿಗೆ ಅವರ ಸ್ವತಃ ಸ್ಥಾನ ಕಳೆದುಕೊಂಡಾಗ ಆ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ, ತನ್ನನ್ನೇ ಮುಂದುವರಿಸಲಿಕ್ಕೆ ಒಂದು ಪಾರ್ಲಿಮೆಂಟಿನ ಒಂದು ಇದರಲ್ಲಿ ಅವರು ತುರ್ತು ಪರಿಸ್ಥಿತಿಯನ್ನು ಮಾಡಿ ಪಾರ್ಲಿಮೆಂಟ್ ಎಕ್ಸ್ಟೆಂಡ್ ಮಾಡಿ 6 ವರ್ಷಕ್ಕೆ ಪಾರ್ಲಿಮೆಂಟ್ ಮಾಡುವಂಥದ್ದು ಎಲ್ಲ ಇಂದಿರಾ ಗಾಂಧಿ ಮಾಡಿದ್ದಾಳೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಜೈಲು ಒಳಗೆ ನಡೆದಿದೆ. ವಿವರಣೆ ಅಂತ ಹೇಳಿದರೆ ಸಂಕ್ಷಿಪ್ತವಾಗಿ ಹೇಳಬೇಕಾದರೆ, ಆ ಕಾಲಕ್ಕೆ ಕಾಂಗ್ರೆಸ್ ಪಾರ್ಟಿ ಪ್ರಗತಿಪರ ಪಾರ್ಟಿ ಅಂತೇಳಿ ಇಂದಿರಾ ಗಾಂಧಿ ಇದನ್ನು Indian National Congress ruling R ಅಂತೇಳಿ ಇತ್ತು. ಆಮೇಲೆ ಇಂದಿರಾ ಗಾಂಧಿಯನ್ನು ಬಿಟ್ಟು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆರ್ಗನೈಸೇಷನ್ ಅಂತೇಳಿ ಎರಡು ಪಾರ್ಟಿ ಇತ್ತು. ಆರ್ಗನೈಸೇಷನ್ ಪಾರ್ಟಿಯ ನಾಯಕರಾಗಿ ನಿಜಲಿಂಗಪ್ಪ, ಅದರಲ್ಲೇ ನಮ್ಮ ದೇವೇಗೌಡರಾಗಲಿ ಅಥವಾ ರಾಮಕೃಷ್ಣ ಹೆಗಡೆ ಆಗಲಿ ಅಂಥವರೆಲ್ಲ ಕಾಂಗ್ರೆಸ್ಸಿನ ನಾಯಕರುಗಳೇ. ಅದರ ಜೊತೆಯಲ್ಲಿ ಈ ಒಂದು ಚಳುವಳಿಯಲ್ಲಿ ಮುಂದೆ ಬಂದದ್ದು ಸಮಾಜವಾದಿಗಳು ಮೊದಲು. ಸಮಾಜವಾದಿಗಳು ಮೊದಲಿಂದಾನೇ ಆ್ಯಂಟಿ ಕಾಂಗ್ರೆಸ್ಸಿಸಮ್ ಅವರ ಮೂಲಭೂತವಾದ. ಲೋಹಿಯಾದ ಮುಖ್ಯ ಅಂಶಗಳಲ್ಲಿ ಒಂದು ಆ್ಯಂಟಿ ಕಾಂಗ್ರೆಸ್ಸಿಸಮ್. ಅದರಿಂದ ಲೋಹಿಯಾವಾದಿಗಳು ಕಾಂಗ್ರೆಸ್ಸಿನ ವಿರೋಧವಾಗಿ ಇದ್ದದ್ದು. ಅದಾದ ಮೇಲೆ ಏನಾಗಿದೆ ಅಂತ ಹೇಳಿದರೆ, ಜಯಪ್ರಕಾಶ್ ನಾರಾಯಣ್ ಚಳುವಳಿ ಆದಾಗ ಒಂದು ಸಂಪೂರ್ಣ ಕ್ರಾಂತಿ ಅಂತೇಳಿ ಬಿಹಾರಲ್ಲಿ ಮತ್ತು ಗುಜರಾತಲ್ಲಿ ಒಂದು ಮಜ್ದೂರ್ ಮಹಾಜನ್ದೆಲ್ಲ ಇದ್ದಂಥ ಸಂಘಟನೆ, ಅಲ್ಲೂ ಒಂದು ಎರಡು ಯುವಕರೆಲ್ಲ ಸೇರಿ ಅದರಲ್ಲಿ ಹೋರಾಟಗಳು ನಡೀತಿದ್ದಾಗ ಅವರ ಬೆಂಬಲ, RSSನ ಬೆಂಬಲ ಕೇಳಿ ಜಯಪ್ರಕಾಶ್ ನಾರಾಯಣ್ ಹೋಗಿದ್ದರು. ಅದಕ್ಕೆ RSSನವರು ಅದಕ್ಕೆ ಬೆಂಬಲ ಕೊಟ್ಟು ಜೊತೆಯಲ್ಲಿ ಸೇರಿದರು. RSSನನ್ನು ಜಮಾಯತೆ ಇಸ್ಲಾಮಿಯನ್ನನ್ನು ನೀವೆಲ್ಲ ಪ್ರತಿಗಾಮಿಗಳಂದೇಳಿ ಇಂದಿರಾ ಗಾಂಧಿ ಒಳಗೆ ತಂದದು. CPI Indira ಗಾಂಧಿಗೆ ಬೆಂಬಲವನ್ನು ಕೊಟ್ಟಿತ್ತು. CPIMನ್ನು ಮೊದಲು ಅವರೇನು ಹಿಡಿದಿರಲಿಲ್ಲ. ಆದರೆ ಅಲ್ಲಲ್ಲಿ ಹೋರಾಟ ಮಾಡ್ತಿರುವಂಥ ಕಾರ್ಮಿಕ ನಾಯಕರುಗಳನ್ನು, ನನ್ನಂದವನನ್ನು ಅಥವಾ ನಮ್ಮ ಹಕ್ಕುಗಳನ್ನು ಕೇಳಿ ಪ್ರತಿಪಾದನೆ ಮಾಡ್ತಿರುವವರನ್ನ ದಸ್ತಗಿರಿ ಮಾಡ್ತಾಯಿದ್ರು. ನಕ್ಸಲೈಟ್ಸಿಂದ ಹಿಡಿದು RSSನವರವರೆಗಿನ್ನೂ ಜೈಲು ಒಳಗಿದ್ದರು. ಈ ಜೈಲಿನ ಸಂದರ್ಭದಲ್ಲಿ ಸುಮಾರು ಚರ್ಚೆ ಆಗ್ತಾಯಿತ್ತು, ನಮ್ಮ ದೇಶಕ್ಕೆ ಏನು ಪ್ರಗತಿ ಆಗಬೇಕಾದ್ರೆ ಏನಾಗಬೇಕು, ಕಾರ್ಮಿಕರಿಗೆ ಸರಿಯಾದಂಥ ಸಂಬಳ ಬರಬೇಕು, ಹೆಚ್ಚು ಲಾಭವನ್ನು ತಡೆಗಟ್ಟಬೇಕು ಅಂತ ಹೇಳುವಂಥ ಚರ್ಚೆಗಳಾಗಿದೆ. ಆಮೇಲೆ ಆ ಹಕ್ಕುಗಳನ್ನು ಸಂರಕ್ಷಣೆ ಮಾಡೋಕ್ಕೆ ಎಲ್ಲರಿಗೂ ಅವಕಾಶ ಇರಬೇಕು ಅಂತ ಹೇಳುವಂಥದ್ದು, ಚುನಾವಣೆ ನಡೀಬೇಕಾದರೆ ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಆಗಬೇಕು, ಈ ರೀತಿಯಲ್ಲಿ ಆಗಬಾರ್ದು ಅಂತೇಳಿ ಅದ್ವಾಣಿ ಅಂದವರು ವಾದ ಆಡ್ತಾಯಿದ್ರು ಆ ಕಾಲಕ್ಕೆ. ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವ ಹಕ್ಕುಗಳಿಗಾಗಿ ಅವರಿಗೆ ಅವರ ಒಂದು ಮಾತುಗಳು ಆಡಲೇಬೇಕಾಗಿ ಬಂದದಕ್ಕೆ RSSನವರು ಜೈಲು ಒಳಗೆ ಇದ್ದರು. ಆದರೆ ಅವರು ಇಂದಿರಾ ಗಾಂಧಿ ಹತ್ರ ಸರೆಂಡರಾಗಿ ಆ ಕಡೆ ಸೀಕ್ರೆಟಾಗಿ ಮಾತಾಡ್ತಿದ್ದರು ಅಂತೇಳಿ ನಮಗೆಲ್ಲ ಜೈಲಲ್ಲಿ ಗೊತ್ತಾಗಿರಲಿಲ್ಲ. ಆದರೆ ಅದು ತುರ್ತು ಪರಿಸ್ಥಿತಿ ಆದ ನಂತರ ಅದೆಲ್ಲ ವಿಷಯ ಗೊತ್ತಾಗಿದೆ. ಈ ಒಂದು ಫೋರ್ಸಸ್ ಆ ಕಾಲಕ್ಕಿದ್ದಂಥ ಅಪೋಸಿಷನ್ ಕಾಂಗ್ರೆಸ್, ಜನಸಂಘ, ಆಮೇಲೆ ಸೋಷಿಯಲಿಸ್ಟ್ ಪಾರ್ಟಿ, ಆಮೇಲೆ ಲೋಕದಳ್ ಅಂದೇಳಿ ಒಂದು ಪಾರ್ಟಿ ಇತ್ತು. ಅವರೆಲ್ಲ ಸೇರಿಕೊಂಡು ಜನತಾ ಪಾರ್ಟಿ ಅಂತೇಳಿ 77ರಲ್ಲಿ ಈ ತುರ್ತು ಪರಿಸ್ಥಿತಿಯನ್ನು ಚುನಾವಣೆ ನಡೆಸಬೇಕು ಅಂತೇಳಿ ಇಂದಿರಾ ಗಾಂಧಿ ಘೋಷಣೆ ಮಾಡಿದ ಮೇಲೆ ಅವರೆಲ್ಲ ಒಂದಾಗಿ ಸೇರಿತು. ಜನತಾ ಪಾರ್ಟಿ ಆಡಳಿತದಲ್ಲಿ ಬರಲಿಕ್ಕೆ ಉತ್ತರ ಭಾರತದ ಜನತೆ ಮುಖ್ಯವಾಗಿ ತುರ್ತು ಪರಿಸ್ಥಿತಿಯ ಒಂದು ಎಕ್ಸಸ್ ಅಂದೇಳಿ ಏನು ಹೇಳ್ತಾರೆ ಅಂದರೆ ಈ ನಶ್ಬಂದಿ ಅಂತೇಳಿ ನರ ಕತ್ತರಿಸುವಂಥ ಕೆಲಸ, ಆಮೇಲೆ ಟುರ್ಕ್ಮಾನ್ ಗೇಟ್ ಅಂದರೆ ನಮ್ಮ ಇವತ್ತಿನ ಏನು ಜಮಾ ಮಸ್ಜಿದ್ ಇದೆ ಅದರ ಮುಂದೆ ಎಲ್ಲ ಭಾಳಷ್ಟು ಗುಡಿಸಲುಗಳಿದ್ದರು. ಆ ಗುಡಿಸಲುಗಳನ್ನೆಲ್ಲ ಖಾಲಿ ಮಾಡೋದು, ಆ ರೀತಿಯಲ್ಲಿ ಈ ಸಂಜಯ್ ಗಾಂಧಿಯ ಒಂದು ರೀತಿಯಲ್ಲಿ ಅತಿರೇಕ ಸಮಯದ ತುರ್ತು ಪರಿಸ್ಥಿತಿಗೆ ವಿರೋಧವಾಗಿ ಉತ್ತರ ಭಾರತದ ಜನತೆ ತೀರ್ಮಾನ ಬರಲಿಕ್ಕೆ ಸಾಧ್ಯವಾಗಿದೆ. ಅಂಥ ಒಂದು ಅತಿರೇಕ ನಮ್ಮ ದಕ್ಷಿಣ ಭಾರತದಲ್ಲಿ ನಡೆದಿರಲಿಲ್ಲ. ಕರ್ನಾಟಕದಲ್ಲಿ ದೇವರಾಜ್ ಅರಸ್ ಒಂದು ರೀತಿಯಲ್ಲಿ ಸುಮಾರಾಗಿ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ರು. ಕೇರಳದಲ್ಲಿ ಆದರೆ ಅಚ್ಯುತಾನಂದನ ಗೌರ್ಮೆಂಟ್ ಇತ್ತು. ಅಚ್ಯುತಾನಂದನ್ ಅವರೇ ಗೌರ್ಮೆಂಟಲ್ಲಿ ಕರುಣಾಕರನೆಲ್ಲ ಕೆಲವರನ್ನ ರಾಜನನ್ನೆಲ್ಲ ಒಂದು ಇದು ದೊಣ್ಣೆ ಇಟ್ಟು ಇದು ಮಾಡಿ ಕೊಂದಿದ್ದಾರೆ. ಇಂಥದ್ದೆಲ್ಲ ಘಟನೆಗಳು ನಡೆದಿದೆ ಎಮರ್ಜೆನ್ಸಿ ಕಾಲದಲ್ಲಿ ಅಂತ ಹೇಳ್ಬೋದು. ಬೆಂಗಳೂರಲ್ಲಾದರೆ ಸಮಾಜವಾದಿ ಪಾರ್ಟಿ ನಮ್ಮ ಜಾರ್ಜ್ ಫರ್ನಾಂಡಿಸ್ನ ತಮ್ಮ ಲಾರೆನ್ಸ್ ಫರ್ನಾಂಡಸ್ ಅವರನ್ನ ಹಿಡ್ಕೊಂಡು ಬಂದು ಅವರಿಗೆ ಭಾಳಷ್ಟು ಇದು ತೊಂದರೆ ಕೊಟ್ಟರು. ಇವರು ಸ್ನೇಹಲತಾ ರೆಡ್ಡಿಯನ್ನು ಅರೆಸ್ಟ್ ಮಾಡಿ ಆಯಮ್ಮ ಜೈಲಿಂದ ಜಸ್ಟ್ ಆಚೆ ಬಂದು ಸತ್ತಿದ್ದಾರೆ. ಆಮೇಲೆ ಈ ರೀತಿಯೆಲ್ಲ ಬಹಳ ತುರ್ತು ಪರಿಸ್ಥಿತಿ ವಿರೋಧವಾದಂಥ ಅತಿರೇಕ ನಡೆದಿದೆ. ಈ ಚರ್ಚೆಯೆಲ್ಲ ಒಂದು ರೀತಿಯಲ್ಲಿ ಒಂದು ಬದಲಿ ಶಕ್ತಿಯನ್ನು ಒಟ್ಟಿಸ ಹಾಕಲಿಕ್ಕೆ ಜನತಾ ಪಾರ್ಟಿಯನ್ನು ಮುಂದೆ ತರಲಿಕ್ಕೆ ಸಾಧ್ಯವಾಗಿದೆ. ಆಮೇಲೆ ಜನತಾ ಪಾರ್ಟಿ ಒಡೆದೋದದ್ದು ಅದು ಬೇರೆ ಚರಿತ್ರೆ ಅಂತೇಳಿ ನಾವು ತಿಳ್ಕೋಬೇಕು.
ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿದ ರಾಜಕೀಯ ಶಕ್ತಿಗಳು ಯಾವುವು? ಯಾವ ಕಾರಣಕ್ಕಾಗಿ ಅವು ವಿರೋಧ ಮಾಡಿದ್ವು?
ಅವರು ಅವರನ್ನ ಜೈಲು ಒಳಗೆ ಹಾಕಿದ್ದಕ್ಕೆ ಅವರು ವಿರೋಧ ಬಂದದ್ದು, ಬೇರೆ ಏನಿಲ್ಲ. ಅದು ಅಪೋಸಿಷನ್ ಕಾಂಗ್ರೆಸ್ಸಿನವ್ರನ್ನ ಹಿಡಿದಿದ್ದಾರೆ, ಜನಸಂಘದವ್ರನ್ನ ಹಿಡಿದಿದ್ದಾರೆ, ಸಮಾಜವಾದಿಗಳನ್ನು ಹಿಡಿದಿದ್ದಾರೆ, ಲೋಕದಳವರನ್ನ ಹಿಡಿದಿದ್ದಾರೆ. ಈ 4 ಪಾರ್ಟಿಗಳೇ ವಿರೋಧವಾಗಿ ಬಂದದ್ದು. ಅದಕ್ಕೆ ಜಯಪ್ರಕಾಶ್ ನಾರಾಯಣ್ ಈ 25ನೇ ತಾರೀಕಿನ ಒಂದೆರಡು ದಿವಸದ ಹಿಂದೆ ಒಂದು ಕರೆಯನ್ನು ಕೊಟ್ಟಿದ್ದರು. ಅಂದರೆ ಡೆಲ್ಲಿಯಲ್ಲಿ ಅಲ್ಲಿನ ಒಂದು ಸಭೆಯಲ್ಲಿ ಅವರು ಮಾತಾಡ್ತಾ, ಪೊಲೀಸ್ ಆಗಲಿ ಮಿಲಿಟ್ರಿ ಆಗಲಿ ಕಾನೂನು ಬಾಹಿರವಾದಂಥ ಯಾವುದೇ ಒಂದು ಆದೇಶ ಇಂದಿರಾ ಗಾಂಧಿ ನೀಡಿದರೂ ನೀವು ಅದನ್ನು ತಿರಸ್ಕರಿಸಬೇಕು ಅಂತೇಳಿ ಹೇಳಿದರು. ಅದನ್ನು ಇಂದಿರಾ ಗಾಂಧಿ ಅದನ್ನು ಉಲ್ಟಾ ತೋರಿಸಿದರು. ಮಿಲಿಟ್ರಿಗೆ ಮತ್ತು ಪೊಲೀಸ್ಗೆಲ್ಲ ರಿವೋಲ್ಟ್ ಮಾಡಿ ಅಂತೇಳಿ JP ಕರೆ ಕೊಟ್ಟಿದೆ ಅಂತೇಳಿ. ಆ ರೀತಿಯ ಕರೆ ಇರಲಿಲ್ಲ. ಅದು ಕಾನೂನು ಬಾಹಿರವಾದದ್ದು ಯಾವುದು ಯಾರೂ ಜಾರಿ ಮಾಡಬಾರ್ದು ಅಂತ ಹೇಳುವಂಥದ್ದೇ ಅದೇ ಕಾನೂನು ಇರೋದು ಇವತ್ತಾದರೂ. ಆ ಕಾನೂನು ಬಾಹಿರ ಈಗ ಒಬ್ಬರು ಮಿಲಿಟ್ರಿ ಅವರಿದ್ದಾರೆ ಅಂತೇಳಿ ಬಂದು ನಿಮ್ಮನ್ನು ಶೂಟ್ ಮಾಡೋಕ್ಕೆ ಯಾವುದೇ ಹಕ್ಕಿಲ್ಲ ಅವರಿಗೆ. ಯುದ್ಧಕ್ಕೆ ಹೋಗ್ಬೋದು, ಯುದ್ಧದಲ್ಲಿ ಅವರಿಗೆ ವಿರೋಧವಾಗಿ ಬರುವಂಥ ಶತ್ರುವನ್ನು ಅವರಿಗೆ ಶೂಟ್ ಮಾಡೋಕ್ಕೆ, ಕೊಲ್ಲಕ್ಕೆ ಅವರಿಗೆ ಅಧಿಕಾರ ಇದೆ, ಮಾಡಲೇಬೇಕು, ಅದು ಕರ್ತವ್ಯ ಇದೆ. ಪೊಲೀಸಿಗೆ ಸಮೇತ ನಮ್ಮನ್ನು ಪೊಲೀಸ್ ಲಾಠಿ ಚಾರ್ಜ್ ಮಾಡ್ಬೋದು, ಶೂಟಿಂಗ್ ಮಾಡೋಕ್ಕಾಗಲ್ಲ. ಶೂಟಿಂಗ್ ಮಾಡಬೇಕಾದ್ರೆ ಮಜಿಸ್ಟ್ರೇಟ್ನ ಆರ್ಡ್ರ್ ಇರಬೇಕು. ಮಜಿಸ್ಟ್ರೇಟ್ನ ಆರ್ಡ್ರ್ ಇಲ್ಲದೆ ಶೂಟಿಂಗ್ ಮಾಡಬಾರ್ದು ಅಂತ ಅದಕ್ಕೆ 144 ಹೇಳಿ ಎಲ್ಲ ಡಿಕ್ಲೇರ್ ಮಾಡೋದು. ಅದರಿಂದ ಆ ರೀತಿಯಲ್ಲಿ ಜಯಪ್ರಕಾಶ್ ನಾರಾಯಣ್ ಕೊಟ್ಟ ಕರೆ ಏನು ತಪ್ಪಂತ ಹೇಳಿ ನಮಗೆ ಕಾಣೋದಿಲ್ಲ. ಅಂದರೆ ಇಂದಿರಾ ಗಾಂಧಿ ಅವರ ಸೀಟು ಏನು ಇದರಲ್ಲಿ ಅವರದ್ದು ರಾಯ್ಬರೇಲಿಯ ಸೀಟ್ ಏನಿದೆ ಅದರ ಒಳಗೆ ರಾಜನಾರಾಯಣ್ ಅಂದೇಳಿ ಇದು ಕೊಟ್ಟು ಎಲೆಕ್ಷನ್ ಪೆಟಿಷನ್ ಕೊಟ್ಟು ಅಲಹಾಬಾದ್ ಹೈಕೋರ್ಟ್ ಅವರ ಸೀಟಿಂದ ಅವರನ್ನು ತೆಗೆದುಹಾಕಿದ ಕಾರಣದಿಂದ ಅವರು ಉಳಿಯಲೇಬೇಕು ಅಂದೇಳಿ ಅವರು ಸುಪ್ರೀಂ ಕೋರ್ಟಲ್ಲಿ ಒಂದು ಅವರಿಗೊಂದು ಪರವಾದಂಥ ಆರ್ಡರ್ ಸಿಕ್ತು. ನೀವು ಪ್ರೈಮ್ ಮಿನಿಸ್ಟರ್ ಸ್ಥಾನ ಬಿಡಬೇಕಿಲ್ಲ, ಆದರೆ MP ಆಗಿ ವೋಟ್ ಮಾಡಬಾರ್ದು, MP ಆಗಿ ಬೆನಿಫಿಟ್ ತಗೋಬಾರ್ದು ಅಂತ ಹೇಳುವಂಥದ್ದು VR Krishna Iyer ಕೊಟ್ಟ ಜಡ್ಜ್ಮೆಂಟ್ ಅನುಸರಿಸಿ ಉಳಿತಾ ಇರುವಾಗ ಇನ್ನೊಂದು ರೀತಿಯಲ್ಲಿ ಮೊದಲೇ ಬೆಂಗಾಳಲ್ಲೆಲ್ಲ ಸೆಮಿ ಫಾಸಿಸ್ಟ್ ಟೆರರ್ ಏನು ತಂದಿತ್ತು ಅವರು 72ರಿಂದ ಅಲ್ಲಿರುವಂಥ ಕಮ್ಯುನಿಸ್ಟರನ್ನು ದಮನ ಮಾಡೋಕ್ಕೆಲ್ಲ ಉಪಯೋಗಿಸ್ತಾ ಇದ್ದರು. ಅದೇ ಇದನ್ನು ಸಿದ್ಧಾರ್ಥ ಶಂಕರ್ ರಾಯ ಅವರ ಅಡ್ವೈಸ್ ಕೇಳಿ ಇಲ್ಲಿ ಎಮರ್ಜೆನ್ಸಿಯನ್ನು ಅವರು ಡಿಕ್ಲೇರ್ ಮಾಡಿದ್ದಾರೆ. ಪ್ರತಿ ಫಂಡಮೆಂಟಲ್ ರೈಟ್ಸನ್ನು ತೆಗೆದುಹಾಕುವಂಥ ಒಂದು ಪತ್ರಿಕೆಗಳನ್ನು ಸೆನ್ಸರ್ಶಿಪ್ ಮಾಡುವಂಥ, ಮೀಟಿಂಗ್ ಮೆರವಣಿಗೆ ಏನು ಮಾಡಬಾರ್ದು ಅಂತ ಹೇಳುವಂಥ ಪರಿಸ್ಥಿತಿ ತಂದದೇ ತುರ್ತು ಪರಿಸ್ಥಿತಿ ಅಂತೇಳಿ ನಾವು ತಿಳಿಬೇಕು.
RSS ತುರ್ತು ಪರಿಸ್ಥಿತಿಯ ವಿರುದ್ಧ ಚಳುವಳಿಯಲ್ಲಿ ಕರ್ನಾಟಕದಲ್ಲಿ ಸೇರಿದಂತೆ ತಾನು ದೊಡ್ಡ ಪಾತ್ರ ವಹಿಸಿದ್ದಕ್ಕಾಗಿ ಹೇಳಿಕೊಳ್ತಾ ಇದೆ. ನೀವು ಕಂಡಂತೆ ಇದು ನಿಜಾನಾ?
ನಾನು ಹೇಳಿದಂಗೆ ಮೊದಲೇ RSSನವರು ಹೋರಾಟ ಮಾಡಿ ಮುಂದೆ ಜೈಲಿಗೆ ಬಂದವರಲ್ಲ. ಇಂದಿರಾ ಗಾಂಧಿ ಅವರನ್ನು ಹಿಡಿದು ಜೈಲು ಒಳಗಾಕಿದ್ದಾರೆ. ಮೊದಲು ಹೆಚ್ಚು ಜನ RSS ನಾಯಕರನ್ನು, ಜಮಾಯತ ಇಸ್ಲಾಮಿಯನ್ನು, ನಕ್ಸಲ್ವಾದಿಗಳನ್ನು, ಕಾಂಗ್ರೆಸ್ ಅಪೋಸಿಷನ್ ಅವ್ರನ್ನೆಲ್ಲ ಹಿಡಿದು ಜೈಲು ಒಳಗೆ ಹಾಕಿದ್ದಾರೆ. ಆಮೇಲೆ RSSನ ಕೆಲವರು ಕೆಲವು ಚಳುವಳಿಗಳು ಮಾಡಿದ್ದಾರೆ. ಈಗ ನಮ್ಮ ಬೆಂಗಳೂರಲ್ಲಿ ಆವತ್ತು ಒಂದು ಕಾಮನ್ವೆಲ್ತ್ ಒಂದು ಅಸೆಂಬ್ಲಿ ನಡೀತಾ ಇತ್ತು. ನಮ್ಮ ಇದರ ಒಳಗೆ ಅಶೋಕ ಹೋಟೆಲಲ್ಲಿ. ಆಗ RSSನ ಮತ್ತು ABVPಯ ಹುಡುಗರು ಅಲ್ಲೋಗಿ ಪ್ರತಿಭಟನೆ ಮಾಡಿದ್ದಾರೆ, ಅವರನ್ನೆಲ್ಲ ಒಳಗೆ ತಂದಿದ್ದಾರೆ. ಆಮೇಲೆ RSSನವರು ಆ ರೀತಿಯಲ್ಲಿ ಸುಮಾರು ಜನರನ್ನು ಮಿಸ್ಗೈಡ್ ಮಾಡಿ ಭಾರತ ದೇಶದಲ್ಲಿ ಇಂದಿರಾ ಗಾಂಧಿ ಕಮ್ಯುನಿಸಮ್ ತರ್ತಿದ್ದಾರೆ ಅಂತೇಳಿ ಅದಕ್ಕೆ ವಿರೋಧವಾದಂಥ ಜನ ಆಂಟಿ ಕಮ್ಯುನಿಸ್ಟ್ ಆದವರು ಬಂದಿದ್ದಾರೆ. ಆ ರೀತಿಯಲ್ಲಿ RSSನ ಸಂಘಶಕ್ತಿ ಜಾಸ್ತಿ ಇತ್ತು ಅಂತ ಹೇಳೋದು ನಿಜ. ಬೆಂಗಳೂರಿಂದ ಜೈಲು ಒಳಗೆ, ಆ ಜೈಲು ಒಳಗೆ ಮೊತ್ತ ಒಂದು 750 ಜನ ಇರ್ಬೋದು. ಆದರೆ ಆ ಸಮಯದಲ್ಲಿ ಒಂದು 3000 ಜನರದ ಮೇಲೆ ಬೆಂಗಳೂರು ಜೈಲು ಒಳಗೆ ಇದ್ದರು. ಆಗ RSSನವರು ಭಾಳ ಸಂಖ್ಯೆಯಲ್ಲಿ ಬಂದಿದ್ದರು. ಸಂಖ್ಯೆಯಲ್ಲಿ ಬಂದಿದ್ದರೂ ಅವರು ನಿಜವಾದಂಥ ಹೋರಾಟಗಳು ಮಾಡುವಂಥದ್ರಲ್ಲಿ ಮುಂದೆ ಬಂದಿರಲಿಲ್ಲ. ಅದು ಒಂದು ರೀತಿಯಲ್ಲಿ ಸಮಾಜವಾದಿಗಳು ಜಾರ್ಜ್ ಫರ್ನಾಂಡಸ್ ಮತ್ತು ಅವರ ಇವರು ಯಾವ ರೀತಿಯಲ್ಲಿ 42ರಲ್ಲಿ ಕ್ವಿಟ್ ಇಂಡಿಯಾ ಹೋರಾಟ ಆಗಿದೆ, ಅದೇ ರೀತಿಯಿಂದ ಹೋರಾಟಗಳು ಮಾಡಿದ್ದು ಸಮಾಜವಾದಿಯವರು. ಕಾರ್ಮಿಕರ ರಂಗದಲ್ಲಿ ನಮ್ಮ CPIM ಹೋರಾಟಕ್ಕೆ ನಿಂತಿದೆ, CPI ಅವರಿಗೆ ಬೆಂಬಲವಾಗಿ ನಿಂದದ್ದು ಅಂತ ಹೇಳುವಂಥದ್ದು ಕಾಣ್ಬೋದು. ಆಗ LK Advani ಇಲ್ಲಿಗೆ ಬಂದವರನ್ನ ಪಾರ್ಲಿಮೆಂಟರಿ ಕಮಿಟಿಗೆ ಬಂದ ಎಲ್ಲ MPಗಳನ್ನು ಹಿಡಿದು ಜೈಲು ಒಳಗೆ ಇಂದಿರಾ ಗಾಂಧಿ ಹಾಕಿದರು. ಅದರಲ್ಲಿ ಆವತ್ತಿನ CPIM MPಯ ಅಲ್ಲಿ ಪಾರ್ಲಿಮೆಂಟಿನಲ್ಲಿ ಫ್ಲೋರ್ ಲೀಡರ್ ಆಗಿದ್ದಂಥ ಜ್ಯೋತಿರ್ಮಯಿ ಬಸು ಬಂದಿದ್ದರು. 25ನೇ ತಾರೀಕು ಅವರು ನಮ್ಮ ಇದರಲ್ಲಿ ಚಿಕ್ಕಲಾಲ್ ಬಾಗಲ್ಲಿ ಮೀಟಿಂಗ್ ಅಡ್ರೆಸ್ ಮಾಡಿದ್ದು ನನಗೆ ನೆನಪಿದೆ. ನಾವು ಸಮಯದ ಅಲ್ಲಿದ್ದು ಅವರನ್ನ ಅರೆಸ್ಟ್ ಮಾಡಿರಲಿಲ್ಲ. ಆದರೆ ಹೋರಾಟ ಮಾಡ್ತಿರುವಂಥ ನಮ್ಮಂದವರ ಒಂದು ಹಕ್ಕುಗಳನ್ನು ಕೇಳುವವರನ್ನ ಅರೆಸ್ಟ್ ಮಾಡಿದ್ದರು. ಆ ರೀತಿಯಲ್ಲಿ ಯಾವ ಹೋರಾಟಗಳು ಮಾಡಿದರೂ ಕೆಲವು RSS ಜನ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ಅಲ್ಲದೆ ಆ ಮೊದಲೇ ತಂದು ಹಾಕಿದವರೇ ಜಾಸ್ತಿ ಅಂತೇಳಿ ನನಗೆ ಕಾಣ್ತದೆ. ಅವರು ಅವರ ಮೇಲೆ ದಮನ ಮಾಡಬೇಕು ಅಂತೇಳಿ ಇಂದಿರಾ ಗಾಂಧಿಯ ಗುರಿ ಇತ್ತು. ಅಂದರೆ ಪ್ರತಿಗಾಮಿಗಳಂತೇಳಿ ತಿಳ್ಕೊಂಡು ಇಂದಿರಾ ಗಾಂಧಿ ತಿಳ್ಕೊಂಡ, ಅಂದರೆ ಜಾತಿವಾದಿಗಳಾಗಿ ಇರುವಂಥ ಒಂದು ಥಿಯೋಕ್ರಸಿ, ಡೆಮೋಕ್ರಸಿಯ ಬದಲಾಗಿ ಒಂದು ಮತರಾಷ್ಟ್ರವಾದವನ್ನು ತರಬೇಕು ಅಂತ ಹೇಳುವವರನ್ನ ಒಳಗಾಕುವಂಥದ್ರಲ್ಲೇ ಇಂದಿರಾ ಗಾಂಧಿ ಒಂದು ಸ್ಟೆಪ್ ತಗೊಂಡದ್ದು ಅಂತೇಳಿ ನನಗೆ ಇವತ್ತು ಅದು ರೀತಿಯಲ್ಲಿ ತಿಳಿದು ಬಂದಿದೆ.
ಪ್ರಧಾನಿ ಇಂದಿರಾ ಚುನಾವಣೆ ನಡೆಸದೇ ಇದ್ರೆ ಅದರ ವಿರುದ್ಧ ರಾಜಕೀಯ ಚಳುವಳಿ ತುರ್ತು ಪರಿಸ್ಥಿತಿಯನ್ನ ಹಿಂದಕ್ಕೆ ತೆಗೆದುಕೊಳ್ಳುವಂತೆ ಮಾಡಲು ಶಕ್ತವಾಗ್ತಾ ಇತ್ತೆ.
ಅದು ಈ ತುರ್ತು ಪರಿಸ್ಥಿತಿಯ ಆನಂತರ ಒಂದು ಸಿವಿಲ್ ರೈಟ್ಸ್ ಮೂವ್ಮೆಂಟ್ ಬೆಳೀತಾ ಬಂತು. ಆ ಸಿವಿಲ್ ರೈಟ್ಸ್ ಮೂವ್ಮೆಂಟಿಗೆ ಈಗ ರೇಡಿಯೋ ಅಥವಾ ಪ್ರೆಸ್ ಅವರದ್ದು ಬೆಂಬಲ ಎಲ್ಲ ಇರಲಿಲ್ಲ. ಆದರೆ ಈ Organised political party CPIM ಮುಖ್ಯವಾಗಿ ಮೊದಲೇ ಅವರು ಬೆಂಗಾಳಲ್ಲಿ ಯಾವ ದಮನಕ್ಕೆ ಒಳಗಾಗಿತ್ತು, ಕೇರಳದಲ್ಲಿ ಯಾವ ರೀತಿಯಲ್ಲಿ ದಮನಕ್ಕೆ ಒಳಗಾಗ್ತಿತ್ತು, ಅದನ್ನು ಮುಂದುವರಿಸಿ A K. Gopalan, Jyoti Basu, EMS Namboodiripad ಅಂದವರು ಪೊಲಿಟ್ ಬ್ಯೂರೋ ಸಮೇತ ಎರಡು ಸೀಕ್ರೆಟಾಗಿ ಮೀಟಿಂಗ್ ಸೇರಿದರು. ಒಂದು ಮೀಟಿಂಗ್ ಬೆಂಗಳೂರಲ್ಲಿ ನಡೆದಿದೆ, ನಮಗೆ ಗೊತ್ತಿಲ್ಲ. ಒಂದು ಚೆನ್ನೈಯಲ್ಲಿ ನಡೆಯಿತು. ಅವರು ಆವತ್ತು ಕಾಮ್ರೇಡ್ ಸುಂದರಯ್ಯ ಅವರಿಗೊಂದು ರೀತಿಯ ವಾದ ಇತ್ತು. ಅದರ ಬದಲಾಗಿ ಒಂದು ಸಿವಿಲ್ ರೈಟ್ಸ್ ಮೂವ್ಮೆಂಟನ್ನು ಬೆಳೆಸ್ಕೊಂಡು ಬರುವಂಥದ್ರಲ್ಲಿ CPIM ಮತ್ತು ಇತರ ಪಾರ್ಟಿಗಳದ್ದು ಸಮಾಜವಾದಿಗಳಲ್ಲಿ ಯಾರು ಹೊರಗಿದ್ದಾರೆ ಅವರದೆಲ್ಲ ಪಾತ್ರ ಇತ್ತು ಅಂತೇಳಿ ನಮಗೆ ಗಮನಿಸಬೇಕು. ಆ ತುರ್ತು ಪರಿಸ್ಥಿತಿ ಆಯಮ್ಮ ಆವತ್ತು ಮಾಡಿದ್ದು 6 ವರ್ಷದ ಪಾರ್ಲಿಮೆಂಟ್ ಅಂತ. 6 ವರ್ಷ ಆದ ನಂತರನೂ ಚುನಾವಣೆ ನಡೆಸಬೇಕು ಅಂತ ಹೇಳುವಂಥದ್ದು ಅವರೇ ಮೊದಲೇ ಪ್ರತಿಪಾದನೆ ಮಾಡಿತ್ತು. ಅದು ತಿಳ್ಕೋಬೇಕು. 5 ವರ್ಷದ ಬದಲು 6 ಅಂತ ಮಾಡಿತ್ತಲ್ಲ, 6 ಆದ ಮೇಲೆ ಮಾಡಬೇಕಾಗಿ ಬಂದು ಆಯಮ್ಮನಿಗೆ. ಅವಳು ತಿಳ್ಕೊಂಡದು ನಾನು ಗೆದ್ದು ಬರ್ತೇನೆ ಅಂತೇಳಿ ತಿಳ್ಕೊಂಡಿದ್ದೆ. ಅದು ಸರಿ ಇರಲಿಲ್ಲ. ಉತ್ತರ ಭಾರತದಲ್ಲಿ ಅದೊಂದು ಎಕ್ಸಸ್ಸಿಂದ ಅವರಿಗೆ ಆಗಿಲ್ಲ ಅಂತ ಹೇಳುವಂಥದ್ದು. ಇವರ ಹೋರಾಟಗಳಿಂದ ಏನು ಚುನಾವಣೆ ಬಂದಂಗೆ ಅಲ್ಲ ನಮಗೆ ಕಾಣೋದು. ಒಂದು ರೀತಿಯಲ್ಲಿ ಸಿವಿಲ್ ರೈಟ್ಸ್ ಮೂಮೆಂಟು ಒಂದು ಬೆಳೀತಾ ಇತ್ತು. ಅದು ನಾಳೆಗೆ ಏನಾದರೂ ಆಗ್ಬೋದಿತ್ತು. ಈಗ ಭಾರೀ ದೊಡ್ಡ ಫಾಸಿಸ್ಟ್ ಶಕ್ತಿ ಆದಂಥ ಹಿಟ್ಲರ್ ಸಮೇತ ಎಷ್ಟು ವರ್ಷ ಆಳಿದೆ? 12 ವರ್ಷ ಅಷ್ಟೇ. 12 ವರ್ಷದ ಮೇಲೆ ಆಳಕ್ಕೆ ಆಗಿಲ್ಲ. ಅದು ಯಾವುದೇ ಫಾಸಿಸ್ಟ್ ಶಕ್ತಿ ಆದರೂ ಅವರು ಕೊನೆಗೆ ಅವರು ಮಣ್ಣು ಮುಕ್ಕಬೇಕಾಗಿ ಬರುತ್ತೆ. ಹಾಗೆಯೇ ತುರ್ತು ಪರಿಸ್ಥಿತಿ ಆನಂತರ ಇಂದಿರಾ ಗಾಂಧಿ ಸೋತದ್ದು ನಮಗೆ ಕಂಡು ಬರ್ತದೆ.
ತುರ್ತು ಪರಿಸ್ಥಿತಿಯನ್ನು 50 ವರ್ಷಗಳಲ್ಲಿ ಮತ್ತೆ ಅಧಿಕೃತವಾಗಿ ಹೇರಲಾಗಲಿಲ್ಲ. ಇದರರ್ಥ ಅದರ ವಿರುದ್ಧ ರಾಜಕೀಯ ಚಳುವಳಿ ಸಫಲವಾಯಿತು ಅಂತನಾ?
ಒಂದಂಶ ಏನಿದೆ, ಆರ್ಟಿಕಲ್ 356 ಜನತಾ ಪಾರ್ಟಿ ಆಡಳಿತ 77, 79ರಲ್ಲಿದ್ದಾಗ ಅಮೆಂಡ್ಮೆಂಟ್ ಮಾಡಿ ಮತ್ತೊಮ್ಮೆ ಇದೇ ರೀತಿಯಲ್ಲ ತುರ್ತು ಪರಿಸ್ಥಿತಿ ತರದೇ ಇರಲಿಕ್ಕೆ ಮಾಡಲಿಕ್ಕೆ ಆ ಚಳುವಳಿಯಿಂದ ಸಾಧ್ಯವಾಗಿದೆ, ಆ ಸರ್ಕಾರದಿಂದ ಸಾಧ್ಯವಾಗಿದೆ ಎಂದು ಹೇಳುವಂಥ ಒಂದು ಏನಿದೆ ಸಾಧಕವಾದ ಅಂಶ ನಾವು ತಿಳಿಯಲೇಬೇಕು, ಅದನ್ನು ಒಪ್ಪಲೇಬೇಕು. ಅದೇ ಟೈಮಲ್ಲಿ ಜನಸಂಘದವರು ಹೊಸ ಹೆಸರಲ್ಲಿ BJP ಅಂತೇಳಿ 80ನೇ ಇಸ್ವಿಯಲ್ಲಿ ಬೇರೆ ರಚನೆ ಮಾಡಿದರು. ಏಕೆಂದರೆ ಜನತಾ ಪಾರ್ಟಿಯ ಒಳಗೆ ಡಬಲ್ ಮೆಂಬರ್ಶಿಪ್ ಇರಬಾರ್ದು ಅಂತ ಹೇಳಿ ಒಂದು ಹೋರಾಟ ರಾಜನಾರಾಯಣ್ ಮಾಡಿದ ಮೇಲೆ ಜನತಾ ಪಾರ್ಟಿ ಏನು ಬಿದ್ದೋಗಿದೆ. ಆಮೇಲೆ ಜನಸಂಘ ಅಂತೇಳಿ ಹಿಂದೆ ಇದ್ದವರು BJP ಅಂತೇಳಿ ಮಾಡಿತ್ತಲ್ಲ, ಆಗ ಅವರಿಗೆ 2 ಸೀಟ್ ಗೆಲ್ಲಕ್ಕಾಗಿದ್ದು, ಅವರಿಗೇನು ಮುಂದೆ ಬರಲಿಕ್ಕೆ 80ನೇ ಚುನಾವಣೆಯಲ್ಲಿ ಜಾಸ್ತಿ ಮಾಡೋಕ್ಕಾಗಿಲ್ಲ. ಆದರೆ ಅವರು ಕೋಮುವಾದವನ್ನು ಅನುಸರಿಸಿ ಮತ್ತೆ ಬಾಬ್ರಿ ಮಸೀದ್ ಒಡೆಯಲಿಕ್ಕೆ ಅಂಥ ಕಾರ್ಯಕ್ರಮಗಳನ್ನು ಅವರ ಪ್ರೋಗ್ರಾಮ್ ಏನಿದೆ, ಜನರನ್ನು ಒಟ್ಟುಗೂಡಿಸಿ ಅವರ ಹಕ್ಕುಗಳನ್ನು ಕೇಳುವಂಥದ್ದಲ್ಲ ಮಾಡಿದ್ದು. ಅವರು ಇವತ್ತೂ ಮಾಡ್ತಿರೋದಲ್ಲ. ಅವರ ಹಿಂದುತ್ವ ಅಜೆಂಡಾವನ್ನು ಮುಂದೆ ತಂದು ಅವರ ಚಳುವಳಿಯನ್ನು ಬೆಳೆಸಿ, ಅದನ್ನು ಬೆಳೆಸಿ ಜನಕ್ಕೆ ಭ್ರಮೆಯನ್ನು ಅದರ ಒಳಗೆ ಅವರನ್ನು ತಂದು ಅವರು ಆಡಳಿತ ಹಿಡಿದಿದ್ದಾರೆ. ಅವರ ಸಮಯದ ಏನು ಸರ್ವಾಧಿಕಾರಿಗಳಲ್ಲ ಅಂತ ತಿಳ್ಕೋಬಾರ್ದು, ಅವರು ಸರ್ವಾಧಿಕಾರಿಗಳೇ. ಹಿಂದುತ್ವ ಅಂತ ಬಾಯಿ ಮಾತು ಹೇಳ್ತಾರೆ ಅಷ್ಟೇ. ಹಿಂದುತ್ವ ಅಂತ ಹೇಳಿ ಬಾಯಿ ಮಾತು ಹೇಳಿಕೊಂಡು ಹಿಂದೂಗಳ ಪರ ಏನಲ್ಲ. ಹಾಗಿದ್ದರೆ ಭಾರತೀಯರಲ್ಲಿ ಬಹುಪಾಲು ಹಿಂದೂಗಳೇ. ಹಿಂದೂಗಳ ಆರ್ಥಿಕ ಎಲ್ಲ ಹಕ್ಕುಗಳನ್ನು ಕಾಪಾಡೋಕ್ಕೆ ಅವರು ಕೆಲಸ ಮಾಡೋದಿಲ್ಲ. ಅದರ ಬದಲಾಗಿ ವಿದೇಶಿ ಕಂಪನಿಗಳಿಗೆ ಲಾಭ ಬರಲಿಕ್ಕೆ, ಹೆಚ್ಚು ಜನಕ್ಕೆ ಶೋಷಣೆ ಮಾಡೋಕ್ಕೆ ಅದಕ್ಕಿರುವಂಥ ಕಾನೂನುಗಳೇ ಅವರು ತರುತ್ತಿರೋದು. ಆ ಕಾನೂನುಗಳೆಲ್ಲವೂ ಒಂದು ರೀತಿಯಲ್ಲಿ ಈ ತುರ್ತು ಪರಿಸ್ಥಿತಿಯ ದುಷ್ಪರಿಣಾಮಗಳೇನಿದೆ, ಆ ತುರ್ತು ಪರಿಸ್ಥಿತಿ ಘೋಷಿಸದೆ ಅಂಥ ದುಷ್ಪರಿಣಾಮಗಳು ಅವರು ಇವತ್ತು ಜಾರಿಗೆ ತಂದಿದ್ದಾರೆ. ಆ ಕಾಂಗ್ರೆಸ್ ಆದರೂ ಅಷ್ಟೇ ಮಾಡೋದು. ನಿನ್ನೆ ದಿವಸ ಏನು ದೇವನಹಳ್ಳಿಯಲ್ಲಿ ಹೋರಾಡುತ್ತಿರುವಂಥ ರೈತರನ್ನ ಮತ್ತು ಕಾರ್ಮಿಕರು ಮತ್ತು ಇದರ ಚಳುವಳಿಗಾರನೆಲ್ಲ ಅರೆಸ್ಟ್ ಮಾಡಿದಂಥ ನಮ್ಮ ಸಿದ್ದರಾಮಯ್ಯ ಆದರೂ ಅಷ್ಟೇ ಮಾಡ್ತಿರೋದು. ಅವರು ಯಾರು ಜನರ ವಿರೋಧವಾಗಿ ಬಂಡವಾಳಗಾರರ ಪರವಾಗಿರ್ತಾರೆ, ಘೋಷಣೆ ಬೇರೆ ಬೇರೆ ಹೇಳ್ತಾರೆ, ರೈತರಿಗೆ ನಾನು ಕೊಡ್ತೇನೆ, ಅವೆಲ್ಲ ಸುದ್ದ ಸುಳ್ಳು. ಅದು ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಅವರ ಹಕ್ಕುಗಳಿಗಾಗಿ, ಜನತೆಯ ಹಕ್ಕುಗಳಿಗಾಗಿ ಎಡ ಚಳುವಳಿಯಷ್ಟೇ ಧೈರ್ಯದಿಂದ ನಿಲ್ಲುವಂಥದ್ದು ಅಂತೇಳಿ ಜನ ತಿಳಿಬೇಕಾಗತ್ತೆ.
ಈಗ ಅಘೋಷಿತ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ನೀವು ಇದನ್ನ ಒಪ್ತೀರಾ? ಒಪ್ಪೋದಾದ್ರೆ ಆಗಿನ ಈಗಿನ ತುರ್ತು ಪರಿಸ್ಥಿತಿಗಳ ನಡುವೆ ವ್ಯತ್ಯಾಸಗಳೇನು?
ಇದರಲ್ಲಿ ಮೇಯ್ನಾಗಿ ತುರ್ತು ಪರಿಸ್ಥಿತಿ ಅವರೇನಿದೆ, ಇಡೀ ದೇಶಕ್ಕೆ ಒಂದೇ ಕಾನೂನು ಆರ್ಟಿಕಲ್ 356 ಅನುಸರಿಸಿ ತುರ್ತು ಪರಿಸ್ಥಿತಿ ಘೋಷಿಸಿದೆ, ಇಂಟರ್ನಲ್ ಎಮರ್ಜೆನ್ಸಿ ಅಂತೇಳಿ. ಆದರೆ ಅದರಿಂದ ಅವರು ನಮ್ಮ ಮೂಲಭೂತ ಹಕ್ಕುಗಳನ್ನು ಮಟ್ಟಗೊಳಿಸಲಿಕ್ಕೆ ಸಾಧ್ಯವಾಗಿದೆ. ಈಗ ಅದಲ್ಲ, ಬೇರೆ ಬೇರೆ ಕಾನೂನುಗಳು ಮಾಡುವ ಮೂಲಕ ನಮ್ಮ ಮೂಲಭೂತ ಹಕ್ಕುಗಳನ್ನು ಮಟ್ಟಗೊಳಿಸ್ತಾ ಇದ್ದಾರೆ. ಆ ಪ್ರಿವೆಂಟಿವ್ ಡಿಟೆನ್ಷನ್ ಇವತ್ತೂ ಇದೆ, 50ನೇ ಇಸ್ವಿಯಿಂದಿತ್ತು, ಇವತ್ತಿನೂ ಅದು ಕಂಟಿನ್ಯೂ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಇವತ್ತು ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆ್ಯಕ್ಟ್ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಆ್ಯಂಟಿ ಟೆರರಿಸಮಿನ ಸುಮಾರು ಇವುಗಳಿದೆ.
ನಮ್ಮ ದೇಶದ ದೇಶದ ಭದ್ರತೆಯನ್ನು ಪ್ರಶ್ನಿಸುವಂಥ ಏನಾದರೂ ಮೋಡಿಯನ್ನು ಪ್ರಶ್ನಿಸಿದರೆ ಆ ದೇಶದ ಇದನ್ನು ಪ್ರಶ್ನಿಸಿದೆ ಅಂತೇಳಿ ಅರೆಸ್ಟ್ ಮಾಡ್ಬೋದು ಅಂದಿದೆ. ಸುಮಾರು ಇವತ್ತೊಂದು 4-5 ವರ್ಷದ ಹಿಂದೆ ಆ ಸ್ಟ್ಯಾನ್ ಸ್ವಾಮಿ ಅಂದವ್ರನ್ನೆಲ್ಲ, ಆಮೇಲೆ ಭರದ್ವಾಜು ಅವರೇ ಇವ್ರನ್ನೆಲ್ಲ ಈ ಭೀಮಾ ಕೊರೆಗಾವನ್ ಕೇಸಲ್ಲಿ ಸಿಕ್ಕಿಸಿ ಅವರ ಮೇಲೆ ಸುಳ್ಳು ಅವರ ಯಾವುದು ಸಾಯಿಬಾಬಾ ಅವರಿಗೆಲ್ಲ ಅವರ ಇದರಲ್ಲೇ ಹಾರ್ಡ್ ಡಿಸ್ಕಲ್ಲಿ ಫಾಲ್ಸ್ ಆದ ಇನ್ಫಾರ್ಮೇಷನ್ ಇವರೇ ಹಾಕಿ ಅವರನ್ನ ಹಿಡಿಯೋದು. ಇದು ಟಾಲ್ಸ್ಟಾಯಿಯ ವಾರ್ ಆ್ಯಂಡ್ ಪೀಸ್ ಅಂತೇಳಿ ಒಂದು ಪುಸ್ತಕ ಹಿಡ್ಕೊಂಡಿದೆ ಅಂತೇಳಿ ನೀವು ನಕ್ಸಲೈಟ್ ಅಂತೇಳಿ ಆಪಾದನೆ ಮಾಡುವಂಥದ್ದು. ಇಂಥ ನೂರಾರು ಕೆಲಸಗಳು ಇವತ್ತು ಮಾಡ್ತಿರೋದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ದೇನೆ ಆದರೆ ಒಂದು ರೀತಿಯಲ್ಲಿ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡ್ತಾಯಿದೆ. ಆರ್ಟಿಕಲ್ 252 ಅನುಸರಿಸಿ ಈ ದೇಶದ ಕಾನೂನು ಎಲ್ಲರೂ ನಡೆಸಬೇಕು ಅಂದಿದೆ. ಅದನ್ನು ಕಂಪ್ಲಯನ್ಸ್ ಮಾಡಬೇಕು, ಕಡ್ಡಾಯವಾಗಿ ಆ ಕಾನೂನುಗಳನ್ನು ಜಾರಿ ಮಾಡಿಸೋದು ಸರ್ಕಾರದ ಕರ್ತವ್ಯ ಇದೆ ಅಂತೇಳಿ ಇವತ್ತಿನ BJP government non compliance act ಅಂತೇಳಿ ಮಾಡಿದ್ದಾರೆ. ಅಂದರೆ ಬಂಡವಾಳಗಾರರು ವರ್ಕಿಂಗ್ ಅವರ್ಸನ್ನು ರೆಗ್ಯುಲೇಟ್ ಮಾಡೋದಾಗಲಿ, ಕಾರ್ಮಿಕರಿಗೆ ಓವರ್ ಟೈಮ್ ವೇಜಸ್ ಕೊಡೋದಾಗಲಿ, ಅದೆಲ್ಲ ತಪ್ಪಿಸಿದರೆ ಅವರ ಮೇಲೆ ಕೇಸ್ ಹಾಕಬಾರ್ದು ಅಂತ ಹೇಳುವಂಥ ಕಾನೂನು ತರುವ ಮೂಲಕ ಒಂದು ಕಾನೂನು ಬಾಹಿರವಾದಂಥ ಕಾನೂನುಗಳು ತರುವಂಥದ್ದೇ ಇವತ್ತು ತುರ್ತು ಪರಿಸ್ಥಿತಿಯ ಬದಲಾಗಿ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಅಂತೇಳಿ ನಾವು ಹೇಳ್ತಿರೋದು. ಅದು BJPಯವರ ಮಾತ್ರ ಗುಣವಲ್ಲ, ಅದು ಕಾಂಗ್ರೆಸ್ಸಿನವರು ಕರ್ನಾಟಕದಲ್ಲಿ ಮಾಡ್ತಿದ್ದಾರೆ ಅಂತೇಳಿ ನಾವು ತಿಳ್ಕೋಬೇಕು. ಜನ ಚಳವಳಿಯಷ್ಟೇ ಇದನ್ನು ಎದುರಿಸಿ ಸೋಲಿಸಲಿಕ್ಕೆ ಸಾಧ್ಯವಾಗೋದು.
ತುರ್ತು ಪರಿಸ್ಥಿತಿ ಕುರಿತು ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ನಿಮಗೆ ಧನ್ಯವಾದಗಳು.